ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಇವತ್ತು ಏನು ವಿಡಿಯೋ ಯಾವುದ್ರ ಬಗ್ಗೆ ಅಂತ ಈಗಾಗಲೇ ನಿಮಗೆ ನಮ್ಮ ತಮ್ಮನೇ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ನಮ್ಮ ಮನೆ ಅಂದರೆ ನನ್ನ ಕನಸಿನ ಮನೆಯ ಮನೆಗೆ ವಾಸ್ಕಲ್ಲಿಡ್ತಾಯಿದ್ದೀವಿ. ಇದು ಒಂದು ದಿವಸ ಯಾವತ್ತಾಗುತ್ತಪ್ಪ ಅಂತ ಅಂದ್ಕೊಂಡಿದ್ವಿ. ಎಲ್ಲರಿಗೂ ಗೊತ್ತಿರುತ್ತೆ ಎಷ್ಟು ಕಷ್ಟ ಇರುತ್ತೆ ಮನೆ ಕಟ್ಟೋದು ಅಂತ ಹೇಳಿ. ಸೊ ಇನ್ನು ಕೆಲವರು ಇದು ಶೋಕಿಗೋಸ್ಕರ ಮಾಡೋದು ಅಂತ ಕೂಡ ಅಂದ್ಕೊತಾರೆ. ಅವರು ಬೇರೆಯವ್ರು ಏನೇ ಅಂದ್ಕೊಂಡ್ರು ಕೂಡ ಅದು ತಲೆಗೆ ಹಾಕ್ಕೊಂಡ್ರೆ ಜೀವನ ಮಾಡೋಕ್ಕಾಗಲ್ಲ. ಸೊ ಬನ್ನಿ ಹಾಗಾದರೆ ಇವತ್ತು ನಮ್ಮ ಮನೆ ವಾಸ್ಕಲ್ನ ಇಟ್ಟು ಪೂಜೆ ಮಾಡೋಂತ ಇದ್ದೀವಿ. ಇದು ಆ್ಯಕ್ಚುಲಿ ನಾನು ಫ್ರಂಟಿಗೆ ಮಾತ್ರ ನೀವು ವಿಂಡೋದಲ್ಲಿ ನೋಡ್ಬೋದು ಸ್ಟೀಲ್ದ ಯೂಸ್ ಮಾಡಿದ್ದೀನಿ. ಇನ್ನು ಎಲ್ಲ ಕಿಟಕಿಗಳಿಗೂ ಮಾಮೂಲಿ ಕಬ್ಬಿಣದ್ದೇ ರಾಡ್ ಹಾಕ್ಸ್ಕೊತಾ ಇದ್ದೀನಿ. ಮುಂದೆಗಡೆ ಅಲ್ವಾ, ಹಾಗಾಗಿ ಇದೇ ಇರಲಿ ಅಂತ ಹೇಳಿ ನಾನು ಈ ರೀತಿ ಮಾಡಿಸ್ಕೊಂಡಿದ್ದೀನಿ. ಇನ್ನು ತುಂಬ ಬಿಸಿಲಿರೋದ್ರಿಂದ ನೆರಳಲ್ಲಿ ಕೂತಿದ್ರು ನಮ್ಮ ಮಾವ ಮತ್ತು ಪಾಪುನ ಲೋಕಿ ಎತ್ಕೊಂಡು ಆ ಕಡೆ ನಿಂತಿದ್ದರು. ಯಾಕೆ ಅಂತ ಹೇಳಿದ್ರೆ ಪೂಜೆ ಮಾಡೋಕ್ಕೆ ಬಿಡಲ್ಲಲ್ಲ ಮಗು, ಸೊ ಅವನ್ನ ನೋಡಿಕೊಂಡು ನಾನು ಕೂಡ ಪೂಜೆ ಮಾಡ್ತಾಯಿದ್ದೆ. ಇನ್ನು ಅಲ್ಲಿ ಆಂಟಿ ಕೂಡ ಕೇಳ್ತಾಯಿದ್ರು, ಏನು ಪೂಜೆ ಮಾಡ್ತಾ ಹೊಸ್ಲಿಡ್ತಾಯಿದ್ದೀ ಪೂಜೆ ಮಾಡ್ತಾಯಿದ್ದೀರಾ ಅಂತ. ಅವ್ರನ್ನೂ ಕೂಡ ನಾನು ಮಾತಾಡಿಸ್ಕೊಂಡು ಸೊ ಹಾಗೆ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಕೇಳ್ಬೋದು ಎಲ್ಲರೂ, ಏನು ಒಬ್ಬರೇ ಪೂಜೆ ಮಾಡ್ತಾಯಿದ್ದೀರಾ ಅಂತ ಹೇಳಿ. ಸೊ ಅಮ್ಮ ಅಂತೂ ಬೆಂಗ್ಳೂರಿಗೆ ಹೋಗಿದ್ದಾರೆ, ಅಮ್ಮ ಇಲ್ವಲ್ಲ, ಹಾಗಾಗಿ ನಾನೇ ಮಾಡ್ತಾಯಿದ್ದೀನಿ. ಲೋಕಿ, ನಾನು ಮತ್ತು ಅಕ್ಕನ ಮಕ್ಕಳಿಬ್ಬರಿದ್ದಾರೆ. ಸೊ ಅತ್ತೆ ಬರಲಿಲ್ಲ, ಏನೋ ಕಾರಣ ಗೊತ್ತಾಗಲಿಲ್ಲ ಏನು ಅಂತ ಹೇಳಿ. ಸೊ ಮಾವ ಮಾತ್ರ ಬಂದಿದ್ದರು. ಹಾಗೆ ನಾನು ಅಮ್ಮ ಹೇಳ್ಕೊಟ್ಟಿದ್ರು ಏನೇನು ಮಾಡಬೇಕು ಅಂತ, ಅದೇ ಪ್ರೊಸೀಜರ್ನ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೆ. ಒಂದು ಬಿಳಿ ಬಟ್ಟೆ ತೊಗೊಂಡು ಸೊ ಆ ಬಿಳಿ ಬಟ್ಟೆಗೆ ಅರಿಶಿನ ಹಾಕ್ಕೊಂಡು ಧಾನ್ಯ ಎಲ್ಲ ಅದರಲ್ಲಿ ಇಟ್ಕೊಂಡು ಪೂಜೆ ಮಾಡು ಅಂತ ಹೇಳಿದ್ರು. ಸೊ ಹಾಗಾಗಿ ಫಸ್ಟು ಬಟ್ಟೆಗೆಲ್ಲ ಅರಿಶಿನ ಹಾಕ್ಕೊತಾ ಇದ್ದೆ, ಸ್ವಲ್ಪ ನೀರು ಹಾಕ್ಕೊಂಡು. ಇನ್ನು ವಾಸ್ ಬಾಗಿಲಿಗೆ ನೆಲಕ್ಕೆಲ್ಲ ಅರಿಶಿನ ಹಾಕಿ ಆಮೇಲೆ ಪೂಜೆ ಮಾಡೋಣ ಅಂಥೇಳಿ ಹಾಕ್ತಾಯಿದ್ದೆ. ಅಷ್ಟರಲ್ಲಿ ಪಾಪು ಕೂಡ ಅಳ್ತಾಯಿದ್ದ, ಲೋಕಿ ಕರಿತಾಯಿತ್ತು ನನ್ನ. ಹಾಗಾಗಿ ನೀನೇ ಸಮಾಧಾನ ಮಾಡು ಅಂತ ಹೇಳ್ಕೊಂಡು ಇನ್ನು ಧಾನ್ಯ ಎಲ್ಲ ಅದಕ್ಕೆ ಹಾಕೋಣ ಅಂಥೇಳಿ ಫಸ್ಟು ಪೂಜೆಗೆ ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ಬಿಸಿಲಾಗ್ಬಿಟ್ರೆ ಆಮೇಲೆ ಪಾಪು ಕೂಡ ಅಳ್ತಾನಲ್ಲ, ಹಾಗಾಗಿ ಇನ್ನು ಕೆಲವರೆಲ್ಲ ಅನ್ಕೊಬೋದು ಇದು ವೀಡಿಯೋಸ್ ಮಾಡಬೇಕಾ ಅಂಥೇಳಿ. ಹೌದು, ಅವ್ರ ಆಸೆ ಒಂದು ಅಚೀವ್ ಆಗ್ತಿದೆ ಅಂತ ಹೇಳಿದ್ರೆ ಎಲ್ರಿಗೂ ಕೂಡ ಏನೋ ಒಂಥರ ಖುಷಿ ಅಲ್ವಾ. ಸೊ ನಾನು ಆಗಲೇ ಹೇಳ್ದಾಗೆ ಬೇರೆಯವ್ರು ಏನು ಅಂದ್ಕೊತಾರೆ ಅನ್ನೋದು ನಮಗೆ ಇಂಪಾರ್ಟೆಂಟ್ ಅಲ್ಲ, ನಾವು ಹೆಂಗಿರ್ತೀವಿ ಅನ್ನೋದು ಇಂಪಾರ್ಟೆಂಟು. ನಾನು ಬರೋ ಅಷ್ಟರಲ್ಲಾಗಲೇ ಅವರು ವಾಸ್ಕಲ್ ಇಟ್ಬಿಟ್ಟಿದ್ರು ಪೂಜೆ ಅಂದರೆ ಕಾರ್ಪೆಂಟ್ರು ಅವರು. ಯಾಕೆ ಅಂತ ಹೇಳಿದ್ರೆ ಪಾಪು ಇರುತ್ತಲ್ಲ, ಸೊ ಬೇಗ ಎಲ್ಲ ಬಂದು ಮಾಡೋಕ್ಕಾಗಲ್ಲ ಅಂಥೇಳಿ. ಇನ್ನು ಇನ್ನು ನಾನು ಬಂದು ಪೂಜೆ ಮಾಡೋದೊಂದೇ ಬಾಕಿ ಇತ್ತು. ಇನ್ನು ನೋಡ್ತಾ ಇರ್ಬೋದು ನೀವು, ಏನೋ ಒಂದು ಖುಷಿ. ಬಾಗಿಲಂತೂ ತುಂಬ ಚೆನ್ನಾಗಿ ಬಂದಿದೆ, ದೊಡ್ಡದಾಗೆ ಬಂದಿದೆ, ತುಂಬ ಖುಷಿ ಕೂಡ ಆಯಿತು. ಎಷ್ಟೊಂದು ಜನ ನಾನಾ ರೀತಿ ಮಾತಾಡ್ಕೊತಾರೆ, ನಾವು ಅದಕ್ಕೆಲ್ಲ ತಲೆ ಕೆಡಿಸ್ಕೊಬಾರ್ದು. ಹಾಗೆ ಪೂಜೆಗೆ ನಾನು ಏನೇನಪ್ಪ ಇಟ್ಕೊತೀನಿ ಅಂತ ಹೇಳಿದ್ರೆ ಒಂಬತ್ತು ಥರ ಧಾನ್ಯ ಮತ್ತು ಅರಿಶಿನ, ಕುಂಕುಮ, ಹೂವು ಇನ್ನು ಪೂಜೆ ಐಟಮ್ಸ್ ಕಾಯಿ ಎಲ್ಲ ಇಟ್ಕೊಂಡು ಪೂಜೆಗೆ ರೆಡಿ ಮಾಡಿಕೊಂಡೆ. ಇನ್ನು ಸ್ವೀಟು ಕೂಡ ತಂದಿದ್ದೆ, ಯಾಕೆ ಅಂತ ಹೇಳಿದ್ರೆ ಇಟ್ಟು ಬಾಗಿಲಿಟ್ಟ ಮೇಲೆ ಸ್ವೀಟ್ ಕೊಡೋಣ ಅಂಥೇಳಿ. ಇನ್ನು ಮೇಲೆ ಹೂವು ಹಾಕೋಕ್ಕೆ ನನಗೆ ಆಗಲಿಲ್ಲ, ಹಾಗಾಗಿ ಲೋಕಿನ ಕರೆಸ್ಕೊಂಡೆ. ಲೋಕಿ ಆ ಕಡೆ ಹಾಕ್ಲಾ ಈ ಕಡೆ ಹಾಕ್ಲಾ ಅಂತ ಹೇಳ್ತಿದ್ರು. ನಾನು ಸೆಂಟ್ರಿಗೆ ಹಾಕು ಚೆನ್ನಾಗಿ ಕಾಣುತ್ತೆ, ಯಾಕೆ ಹಂಗೆ ಹಿಂಗೆ ಹಾಕ್ತಾಯಿದ್ದೀಯ ಅಂತ ಹೇಳ್ತಾಯಿದ್ದೆ. ಅಷ್ಟು ಗೊತ್ತಾಗಲ್ಲ ಲೋಕಿಗೆ, ಯಾಕೆ ಅಂತ ಹೇಳಿದ್ರೆ ಹೂವು ಹಾಕಬೇಕು ಅಂಥೇಳಿ. ಯಾಕೆಂದರೆ ಮನೇಲವರು ಯೂಶ್ವಲಾಗಿ ಪೂಜೆನೇ ಮಾಡಲ್ಲ. ಇನ್ನು ನಾನು ಅದು ಬಿದ್ದೋಗುತ್ತೆ ಅಂಥೇಳಿ ಸಪೋರ್ಟಿಗೆ ಆ ಕಡೆ ಈ ಕಡೆ ಏನಾದರೂ ಇಡು ಅಂತ ಹೇಳ್ತಿದ್ದೆ. ಯಾಕೆ ಅಂತ ಹೇಳಿದ್ರೆ ಇನ್ನೂ ಅಲ್ಲೇನೂ ಮಳೆ ಹೊಡೆದಿರ್ಲಿಲ್ಲಲ್ವಲ್ಲ ಸೆಂಟ್ರಿಗೆ ಏನಾದರೂ ಇಡೋಕ್ಕೆ, ಹಾಗಾಗಿ ಸೊ ಕಲ್ಲೇ ಇರಲಿ ಸಪೋರ್ಟಿಗೆ ಅಂಥೇಳಿ ಎರಡೂ ಕಡೆ ಕಲ್ಲಿಡ್ತಾಯಿದ್ದೆ. ಲೋಕಿಗಂತೂ ನಾನಂತೂ ತುಂಬ ರೇಗಾಡ್ತಿದ್ದೆ ಕೂಡ, ಹೂವು ಚೆನ್ನಾಗಿಡು, ಯಾಕೆ ಹೆಂಗೆ ಮಾಡ್ತೀಯ ಅಂಥೇಳಿ. ಅವ್ರು ಇಲ್ಲೇ ಅಂತಲ್ಲ, ಸಾಮಾನ್ಯವಾಗಿ ಮನೇಲೂ ಅಷ್ಟೇ ಅವರು ಪೂಜೆ ಮಾಡಿರೋದು ಈ ತುಂಬ ಕಡಿಮೆ, ಪೂಜೆನೇ ಮಾಡಲ್ಲ, ವರ್ಷಕ್ಕೆ ಒಂದೇ ಸತಿ ಅಷ್ಟು ಇದು ಅವರು. ಅದಕ್ಕೆ ನಾನೇ ಹೇಳ್ಕೊಟ್ಕೊಂಡು ನಿಂತಿದ್ದೆ. ಇನ್ನು ಮಾವಿನ ಎಲೆ ಕೂಡ ನೀವು ನೋಡ್ತಿರ್ಬೋದು, ಅವರು ನಾನು ಹೇಳೋದೇ ಒಂದು, ಅವ್ರು ಮಾಡ್ತಿರೋದೇ ಒಂದು. ಇನ್ನು ಮೂರು ಕಡೆಯೂ ಇಡ್ತಾಯಿದ್ರು, ನಾನು ಆ ಕಡೆ ಈ ಕಡೆ ಇಡು ಅಂತ ಹೇಳಿ ಇಡಿಸ್ತಾಯಿದ್ದೆ. ಕೆಲಸ ಗೊತ್ತಿಲ್ಲದೆ ಇರೋರ ಹತ್ರ ಕೆಲಸ ಮಾಡಿಸೋದು ತುಂಬಾ ಕಷ್ಟ. ಈಗ ನೀವು ನೋಡ್ತಾ ಇರ್ಬೋದು, ಕವರಲ್ಲಿ ಧಾನ್ಯ ತಂದಿದ್ನಲ್ಲ, ಸೊ ಅದನ್ನೆಲ್ಲ ಬಟ್ಟೇಲಿ ಕಟ್ಕೊಡ್ತೀನಿ ಇರು ಹಾಗೆ ಅಂತ ಹೇಳ್ತಾಯಿದ್ದೆ. ಯಾಕೆಂತ ಹೇಳಿದ್ರೆ ಅದನ್ನು ಮೇಲ್ಗಡೆ ಸೈಡಲ್ಲಿ ರೈಟ್ ಸೈಡ್ ಕಟ್ಟಬೇಕಲ್ಲ ಹಾಗೆ. ಸೊ ನಾನು ಮುಂಚೆನೇ ಹೇಳ್ದಂಗೆ ಒಂದು ವೈಟ್ ಬಟ್ಟೆ ತೊಗೊಂಡು ಆ ಬಟ್ಟೆಗೆ ಧಾನ್ಯ ಎಲ್ಲ ಹಾಕಿ, ಅದನ್ನು ಅರಿಶಿನ ಎಲ್ಲ ಫುಲ್ಲು ಹಾಕಿ ಅದನ್ನು ಧಾನ್ಯ ಕಟ್ಟಬೇಕು. ಇನ್ನು ಅದನ್ನು ಹಾಕಿ ಕೂಡ ಕೊಟ್ಟೆ. ಅದನ್ನು ಲೋಕಿ ಒಂದು ಸೈಡಲ್ಲಿ ರೈಟ್ ಸೈಡ್ ಕಟ್ತಾಯಿದ್ರು. ಇನ್ನು ಪೂಜೆ ಮಾಡೋಕ್ಕೆ ಕರ್ಪೂರ ಎಲ್ಲ ಕೆಳಗಿಟ್ಟು ನಾನು ಕೂಡ ಪೂಜೆ ರೆಡಿ ಮಾಡಿಕೊಂಡೆ. ಏನೋ ಒಂದು ಖುಷಿ ನನಗಂತೂ ತುಂಬ ತುಂಬ ಖುಷಿ ಆಗ್ತಾಯಿದೆ. ಯಾಕೆಂತೇಳಿದ್ರೆ ಎಷ್ಟೊತ್ತಿಗೆ ಮನೆ ಆಗುತ್ತೆ ಅನ್ನೋದು ಇದೆ. ಹಾಗೆ ಈ ಮನೆ ಕಟ್ಟೋಷ್ಟರಲ್ಲಿ ಎಷ್ಟು ಟೆನ್ಷನ್ ಇರುತ್ತೆ ಅಂತ ಕೂಡ ಕಟ್ಟಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಇನ್ನು ಕೆಲವ್ರು ಏನೇನೋ ಮಾತಾಡ್ತಾರೆ, ಅದೆಲ್ಲ ಯಾರೂ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀನಿ. ಸೊ ನಾನು ತಲೆ ಕೆಡಿಸ್ಕೊಳಲ್ಲ. ಮತ್ತು ಈಗ ಪೂಜೆ ಮಾಡಿ ಎಲ್ರಿಗೂ ಸ್ವೀಟ್ ಕೂಡ ಹಂಚಬೇಕು. ನೀನು ನಾನು ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಮ್ಯಾಚ್ ಬಾಕ್ಸ್ ಒಂದು ಮರ್ತುಬಿಟ್ಟಿದ್ದೆ. ಇನ್ನು ನಮ್ಮ ಮಾವ ಅಲ್ಲೇ ಇರೋದ್ರಿಂದ ಹಳ್ಳಿ ಕಡೆ ಗೊತ್ತಲ್ವ, ಅವರು ಮ್ಯಾಚ್ ಬಾಕ್ಸ್ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಇನ್ನು ಅಭಿ ಅಂತೂ ಪಾಪುನ ಸಮಾಧಾನ ಮಾಡೋಕ್ಕೆ ರೋಡೆಲ್ಲ ಸುತ್ತಿಸ್ತಾಯಿದ್ಲು. ಇನ್ನು ಎರಡೂ ಕಡೆ ಸ್ವಲ್ಪ ಸ್ವಲ್ಪ ಧಾನ್ಯ ಹಾಕಿ, ನನಗಂತೂ ಅಷ್ಟು ಗೊತ್ತಿರಲಿಲ್ಲ, ಅಮ್ಮ ಏನು ಹೇಳ್ಕೊಟ್ಟಿದ್ರು ಅದನ್ನು ಮಾಡ್ತಾಯಿದ್ದೆ. ಇದು ಇನ್ನು ಇದರಲ್ಲಿ ಏನಾದರೂ ಮಿಸ್ಟೇಕ್ ಆಗಿದ್ದರೆ ನೆಕ್ಸ್ಟ್ ಮೇಲ್ಗಡೆ ಮನೇಲಿ ಇಡೋದಕ್ಕೆ ಯಾರಾದರೂ ಗೊತ್ತಿರೋರಿದ್ದರೆ ಅವ್ರು ಹೇಳ್ಕೊಡಿ, ಅದೇ ರೀತಿ ಫಾಲೋ ಮಾಡ್ತೀನಿ ಅಂತ ಹೇಳ್ತಾ ಇನ್ನು ಕಡ್ಡಿ ಕೂಡ ಹಚ್ಚಿ ಇನ್ನು ಕಾಯಿ ಕೂಡ ಹೊಡೆಯೋಣ ಅಂಥೇಳಿ ಹೊಡಿತಿದ್ದೆ. ಇನ್ನು ಕಾಯೆಲ್ಲ ಒಡೆದಿಟ್ಟು ಎಲ್ರಿಗೂ ಸ್ವೀಟ್ ಕೂಡ ಕೊಡು ಅಂತ ಹೇಳ್ತಿದ್ರಲ್ಲಿ. ಸೊ ಪೂಜೆ ಎಲ್ಲ ಮುಗಿಸಿ ಎಲ್ಲ ಒಳ್ಳೆಯದ ಒಳ್ಳೆಯ ರೀತಿಯೇ ಆಗಲಿ ಅಂಥೇಳಿ ಪೂಜೆ ಎಲ್ಲ ಮುಗಿಸಿ ಎಲ್ರಿಗೂ ಕೂಡ ಸ್ವೀಟ್ ಕೊಡೋಣ ಅಂದ್ಕೊಂಡೆ. ಅಷ್ಟರಲ್ಲಿ ಪಾಪು ಕೈಯಲ್ಲಿ ಮತ್ತು ಲೋಕಿ ಕೈಯಲ್ಲೂ ಪೂಜೆ ಮಾಡಿಸ್ಬಿಡೋಣ ಅಂತ ಅನ್ನಿಸ್ತು. ಸೊ ಅವ್ನು ಮಾಡಿರಲಿಲ್ಲಲ್ವಲ್ಲ, ನೀವು ನೋಡ್ತಿರ್ಬೋದು ಮಕ್ಕಳು ಈ ಥರ ಅವರು ತುಂಟತನ ನೋಡೋದೇ ಒಂದು ಖುಷಿ.
ಸೊ ಇನ್ನು ಋತ್ವಿಕು ಕೂಡ ಪೂಜೆ ಮುಗಿಸಿ, ಲೋಕಿ ಕೂಡ ಪೂಜೆ ಮುಗಿಸಿದ್ರು. ಹಾಗೆ ಅಕ್ಕನ ಮಕ್ಳ ಕೈಲೂ ಪೂಜೆ ಮಾಡಿಸ್ಬಿಡೋಣ ಅಂತ ಹೇಳಿದೆ. ನಾನು ಆಗಲೇ ಹೇಳ್ದಂಗೆ ಯಾರೂ ಇರಲಿಲ್ಲ, ನಾನು ಅಕ್ಕನ ಮಕ್ಕಳು ಮತ್ತು ನಮ್ಮ ಋತ್ವಿಕ್ ಅಷ್ಟೇ ಇರೋದು. ಇನ್ನು ನಮ್ಮ ಮಾವನ ಕೂಡ ಕರೆದೆ, ಬನ್ನಿ ಪೂಜೆ ಮಾಡಿ ಅಂತ ಹೇಳಿ, ಇಲ್ಲ ನೀವೇ ಮಾಡಿ ಸಾಕು ಅಂತ ಹೇಳಿದ್ರು. ಇನ್ನು ಪೂಜೆ ಎಲ್ಲ ಮಾಡಿ ಕೆಲಸದವ್ರಿಗೆ ಅಲ್ಲಿಟ್ಟಿದ್ದೆಲ್ಲ ಕೊಟ್ಟು, ಅವ್ರಿಗೆ ಅಂದರೆ ಎಲ್ಲ ಅಕ್ಷತೆ ತಾಂಬೂಲದಲ್ಲಿ ಏನೇನು ಇಟ್ಟಿರ್ತೀವಲ್ಲ ಅದೆಲ್ಲ ಅವ್ರಿಗೆ ಕೊಟ್ಟೆ. ಸೊ ನೀವು ನೋಡ್ತಿರ್ಬೋದು, ಇದು ಫೈನಲಿ ಈ ಥರ ಕಾಣಿಸ್ತಿದೆ ಬಾಗಿಲು. ಚೆನ್ನಾಗಿ ಬಂದಿದೆ, ನನಗೆ ಆ್ಯಕ್ಚುಲಿ ಇಷ್ಟ ಆಯಿತು. ಇನ್ನು ಅಲ್ಲಿ ಇಟ್ಟಿರೋದನ್ನೆಲ್ಲ ಕೆಲಸದವ್ರಿಗೆ ಎಲ್ಲರಿಗೂ ಕೊಟ್ಟು, ಸೊ ನಾವು ಕೂಡ ಒಂದು ಸ್ವಲ್ಪ ಹೊತ್ತಲ್ಲೇ ಕೂತ್ಕೊಂಡಿದ್ದು ಎಲ್ರಿಗೂ ಸ್ವೀಟ್ ಕೊಟ್ಟು ಬಂದ್ವಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿಂದು ನಮ್ಮ ಮನೆ ವಿಡಿಯೋ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. Thank you all.